ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳು ಮತ್ತು ಪತ್ರಕರ್ತರ ಸಮಿತಿಯಾದ ರಾಜ್ಯ ಅಧ್ಯಕ್ಷರು ಹಾಗೂ Praja Pratinidhi news channel M D ಆದ ಹಾಗೂ ಸಂಪಾದಕರಾದ ಮಣಿಕಂಠ ಚಲನಚಿತ್ರದ ನಾಯಕ ನಟರು, ನಿರ್ದೇಶಕರು, ನಿರ್ಮಾಪಕರು ಸಂತೋಷ್ ಸಿಂಹ ಹಾಗೂ ನನ್ನ ಪ್ರೀತಿಯ ಅಣ್ಣ ಅಂತ ಹೇಳ್ಬೋದು. ಇವತ್ತು ಸಂತೋಷ್ ಅಣ್ಣನಿಗೆ ಮತ್ತು ಅವ್ರ ಮಗನಾದ ಜೀವನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಣಿಕಂಠ ಚಲನಚಿತ್ರ ಬೇಗ ಚ ಚಿತ್ರೀಕರಣ ಮುಗಿಸಿ
ತೆರೆಗೆ ಬರಲು.
ತೆರೆಗೆ ಬರಲಿ. ಆಲ್ the best, ಒಳ್ಳೆಯದಾಗಲಿ. ನಮಸ್ಕಾರ ಅಣ್ಣ.